ಬೆಂಗಳೂರಿನಲ್ಲಿ ಅಪೊಲೊ ಕ್ಯಾನ್ಸರ್ ಸೆಂಟರ್ಸ್ ಕೋಲ್ಫಿಟ್ ಅನ್ನು ಪ್ರಾರಂಭಿಸಿದೆ. ಹೆಚ್ಚುತ್ತಿರುವ ಪ್ರಕರಣಗಳ ನಡುವೆ ಸಮಗ್ರ ಗುದನಾಳ ಕ್ಯಾನ್ಸರ್ ಪತ್ತೆ ಹಚ್ಚುವ ಕಾರ್ಯಕ್ರಮ ಕೋಲ್ಫಿಟ್ ವಯಸ್ಸಾದ ಮತ್ತು ಕಿರಿಯ ಜನಸಂಖ್ಯೆಯಲ್ಲಿ ಗುದನಾಳ ಕ್ಯಾನ್ಸರ್ ಪತ್ತೆ ಕಾರ್ಯಕ್ರಮವನ್ನು ಹೆಚ್ಚಿಸುವ ಗುರಿಯನ್ನು ಹೊಂದಿದೆ. ಇದು ಆರಂಭಿಕ ಪತ್ತೆಗೆ ಬಲವಾದ ಒತ್ತು ನೀಡುತ್ತದೆ. ಮಲ ಇಮ್ಯುನೋಕೆಮಿಕಲ್ ಪರೀಕ್ಷೆ ಫೇಟ್ ಅನ್ನು ಜಾಗತಿಕವಾಗಿ ಅಂಗೀಕರಿಸಲ್ಪಟ್ಟ ಮಾನದಂಡಗಳೊಂದಿಗೆ ಸಂಯೋಜಿಸುತ್ತದೆ. ಬೆಂಗಳೂರು, ಏಪ್ರಿಲ್ ಇಪ್ಪತ್ತೊಂಬತ್ತು, ಎರಡು ಸಾವಿರ ಇಪ್ಪತ್ತೈದು. ಕರ್ನಾಟಕ ಸೇರಿದಂತೆ ಭಾರತದಾದ್ಯಂತ ಗುದನಾಳ ಕ್ಯಾನ್ಸರ್ ಸಿಆರ್ಸಿ ಪ್ರಕರಣಗಳ ಹೆಚ್ಚಳಕ್ಕೆ ಪ್ರತಿಕ್ರಿಯೆಯಾಗಿ ಬೆಂಗಳೂರಿನ ಅಪೋಲೋ ಕ್ಯಾನ್ಸರ್ ಸೆಂಟರ್ ಆರಂಭಿಕ ಹಂತದಲ್ಲಿ ಗುದನಾಳ ಕ್ಯಾನ್ಸರ್ ಅನ್ನು ಪತ್ತೆಹಚ್ಚಲು ಮತ್ತು ತಡೆಗಟ್ಟಲು ವಿನ್ಯಾಸಗೊಳಿಸಲಾದ ಸಮಗ್ರ ಸ್ಕ್ರೀನಿಂಗ್ ಕಾರ್ಯಕ್ರಮವಾದ ಕೋಲ್ಫಿಟ್ ಅನ್ನು ಪ್ರಾರಂಭಿಸಿದೆ. ಈ ಉಪಕ್ರಮವು ಬದುಕುಳಿಯುವಿಕೆಯ ಸಾಧ್ಯತೆಗಳನ್ನು ಸುಧಾರಿಸುವುದು, ಚಿಕಿತ್ಸೆಯ ವೆಚ್ಚವನ್ನು ಕಡಿಮೆ ಮಾಡುವುದು ಮತ್ತು ಪ್ರಸ್ತುತ ಕಳಪೆ ಫಲಿತಾಂಶಗಳು ಮತ್ತು ಹೆಚ್ಚಿನ ಆರೋಗ್ಯ ಹೊರೆಗಳಿಗೆ ಕಾರಣವಾಗುವ ತಡವಾದ ರೋಗನಿರ್ಣಯಗಳ ಸಂಬಂಧಿತ ಪ್ರವೃತ್ತಿಯನ್ನು ಪರಿಹರಿಸುವ ಗುರಿಯನ್ನು ಹೊಂದಿದೆ. ಆರಂಭಿಕ ಪತ್ತೆಯೊಂದಿಗೆ ಹೆಚ್ಚು ತಡೆಗಟ್ಟಬಹುದಾದ ಮತ್ತು ಚಿಕಿತ್ಸೆ ನೀಡಬಹುದಾದರೂ, ಭಾರತದಲ್ಲಿ ಗಮನಾರ್ಹ ಪ್ರಮಾಣದ ಸಿಆರ್ಸಿ ಪ್ರಕರಣಗಳನ್ನು ಮುಂದುವರಿದ ಹಂತಗಳಲ್ಲಿ ಗುರುತಿಸಲಾಗುತ್ತದೆ. ಇದರ ಪರಿಣಾಮವಾಗಿ ಕಡಿಮೆ ಬದುಕುಳಿಯುವಿಕೆಯ ಸಾಧ್ಯತೆಗಳು ಮತ್ತು ಚಿಕಿತ್ಸೆಯ ವೆಚ್ಚಗಳು ಹೆಚ್ಚಾಗುತ್ತವೆ.
ನಮಸ್ತೆ, ನಾನು ಡಾಕ್ಟರ್ ಯಶವಂತ್ ಅಂತ, ಸರ್ಜಿಕಲ್ ಆಂಕಾಲಜಿಸ್ಟು, ಅಪೋಲೋ ಹಾಸ್ಪಿಟಲ್ಸ್ ಬೆಂಗಳೂರಿಂದ. ಸೊ ನಾವಿಲ್ಲಿರೋದು ಕಾಲ್ಫಿಟ್ ಅಂತ ಪ್ರೋಗ್ರಾಮ್ ಲಾಂಚ್ ಮಾಡೋಕ್ಕೆ. ಇದು ಏನಂದರೆ, ಕಾಲ್ಫಿಟ್ ಒಂದು simple test for early detection of colon cancer, colorectal cancer. ಅಂದರೆ ದೊಡ್ಡ ಕರಳು ಮತ್ತು ಗುದನಾಳದ ಕ್ಯಾನ್ಸರ್ನ ತುಂಬ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡೋಕ್ಕೆ ಇರೋ ಒಂದು ಟೆಸ್ಟ್ ಇದು. Stool test, simple stool test, ಮನೆಯಲ್ಲೇ ಮಾಡೋವಂಥ ಟೆಸ್ಟ್ ಇದು. ಯಾಕೆ ಇಂಪಾರ್ಟೆಂಟ್ ಅಂದರೆ, as they say, prevention is better than cure. Colorectal cancer ತುಂಬ ಜಾಸ್ತಿ ಆಗ್ತಾ ಇದೆ ಇಂಡಿಯಾದಲ್ಲಿ. ಎಸ್ಪೆಷಲಿ ಬೆಂಗಳೂರು ಅಂತ ಅರ್ಬನ್ ಏರಿಯಾಸಲ್ಲಿ ಒಂದು ನಾಲ್ಕೈದು ವರ್ಷದಲ್ಲಿ the rates have doubled compare to previously. So ಇವಾಗ ಇವಾಗ ನಮ್ಮ ಅಪೋಲೋ ಹಾಸ್ಪಿಟಲ್ಸಿಂದ ಅವೈಲೇಬಲ್ ಇರೋ ಈಗ ಒನ್ ಟೆಸ್ಟಿಂದ ಅರ್ಲಿ ಸ್ಟೇಜಲ್ಲಿ ಡಿಟೆಕ್ಟ್ ಮಾಡ್ಬೋದು. ಇದರಲ್ಲಿ ಏನಾದ್ರು ತೊಂದರೆ ಇದ್ದರೆ ಫರ್ದರ್ ಟೆಸ್ಟ್ ಬೇಕಾಗುತ್ತೆ, ಕೊಲೊನೋಸ್ಕೋಪಿ ಬೇಕಾಗತ್ತೆ. ಸೊ ಎನಿ ಟ್ರೀಟ್ಮೆಂಟ್, ಎಲ್ಲ treatment, colorectal cancer treatment Apollo ಹಾಸ್ಪಿಟಲ್ಸಲ್ಲಿ available ಇದೆ. So please get tested. Prevention is better than cure. Technology ತುಂಬ ಚೇಂಜ್ ಆಗಿದೆ. ಇವಾಗ ಎಕ್ಸಾಂಪಲ್, ಕಾಲ್ಫಿಟ್ ಅನ್ನೋದೇ ಒಂದು ಸ್ಕ್ರೀನಿಂಗ್ ಟೆಸ್ಟು. ಅದೇ ಥರ stage by stage treatments they vary ಆಗುತ್ತೆ. ಇವಾಗ ಅಲ್ಲಿ ಸಣ್ಣ ಪಾಲಿಪ್ ಇದ್ದರೆ ಕೊಲೊನೋಸ್ಕೋಪಿಲೇ ಮೋಷನ್ ಹೋಗೋ ಜಾಗದಲ್ಲಿ ಒಂದು ಕ್ಯಾಮ್ರಾ ಮಾಡಿ ಅದನ್ನು ತೆಗಿಬೋದು. ಅದು ಒಂದು ಡೇ ಕೇರ್ ಟ್ರೀಟ್ಮೆಂಟಲ್ಲಿ ಒಂದರಲ್ಲಿ ಅಡ್ಮಿಷನ್ ಆಗದಿರೋ ಆಗುತ್ತೆ. ಅದಾದಮೇಲೆ ಇನ್ನೂ ಅಡ್ವಾನ್ಸ್ ಸ್ಟೇಜಲ್ಲಿದ್ದರೆ ರೋಬೋಟಿಕ್ ಸರ್ಜರಿ ಇದೆ ಅಪೋಲೋ ಹಾಸ್ಪಿಟಲ್ಸಲ್ಲಿ, ವೇರ್ ದೊಡ್ಡ ಇನ್ಸಿಷನ್ ಕೊಡ್ದಿರ ಒಂದು ರೋಬೋಟ್ ಚಿಕ್ಕ ಚಿಕ್ಕ ಇನ್ಸಿಷನ್, ಒಂದು ನಾಲ್ಕೈದು ಇನ್ಸಿಷನ್ ಹಾಕಿ ಆಪ್ರೇಷನ್ ಮಾಡ್ಬೋದು. ರೋಬೋಟಲ್ಲಿ ನಮಗೆ ಮ್ಯಾಗ್ನಿಫಿಕೇಷನ್ ಚೆನ್ನಾಗಿ ಸಿಗುತ್ತೆ, ಬ್ಲಡ್ ಲಾಸ್ ತುಂಬ ಕಡಿಮೆ ಆಗುತ್ತೆ, ತುಂಬ ಜಾಸ್ತಿ ಬೇರೆ ಏನೂ ಅಂಗಾಂಗಗಳಿಗೆ ತೊಂದರೆ ಆಗದಿರೋ ಥರ ಪ್ರಿಸೈಸ್ ಆಗಿ ಆಪ್ರೇಷನ್ ಮಾಡ್ಬೋದು ಈ ಥರ. ಆಮೇಲೆ ಕೀಮೋಥೆರಪಿಲೂ ಟಾರ್ಗೆಟೆಡ್ ಮಾಲಿಕ್ಯೂಲ್ಸ್ ಅಂತ ಸಿಗುತ್ತೆ ನಮಗೆ, ಇಮ್ಯುನೋಥೆರಪಿ ಸಿಗುತ್ತೆ. ಆಮೇಲೆ ರೇಡಿಯೇಷನಲ್ಲಿ ಕೂಡ ನಮ್ಮಲ್ಲಿ ಸೈಬರ್ ನೈಫ್ ಅಂತ ಇದೆ, ವೇರ್ ಕ್ಯಾನ್ಸರಿಗೆ ಮಾತ್ರ ಟಾರ್ಗೆಟ್ ಮಾಡಿ ಬೇರೆ ಯಾವುದೋ ಅಂಗಕ್ಕೂ ರೇಡಿಯೇಷನ್ ಕೊಡ್ದಿರ ಅದಕ್ಕೆ ಮಾತ್ರ ಕೊಡೋ ಟ್ರೀಟ್ಮೆಂಟು. ಸೊ ಟೆಕ್ನಾಲಜೀಸ್ ತುಂಬ ಇದೆ. ಸೊ ಯಾವುದು ಸ್ಟೇಜಲ್ಲಿ ಯಾವ್ದು ಯೂಸ್ ಮಾಡಬೇಕು, ಅದನ್ನು ನಾವು ಅಪೋಲೋ ಹಾಸ್ಪಿಟಲ್ಸಲ್ಲಿ ಯೂಸ್ ಮಾಡ್ತೇವೆ.